ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಮಾರ್ಚ್ ನಾಲ್ಕರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೂ ಕೂಡ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ. ಈಗ ಮಾರ್ಚ್ ನಾಲ್ಕರ ಪಂಚಾಂಗವನ್ನು ನೋಡ್ತಾ ಹೋಗೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ಫಾಲ್ಗುಣ ಮಾಸ, ಮಂಗಳವಾರ. ಸೂರ್ಯೋದಯ ನೋಡ್ರಿ ಬೆಳಗ್ಗೆ ಆರು ಗಂಟೆ ಮೂವತ್ತೆರಡು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಮೂವತ್ತು ನಿಮಿಷ, ಚಂದ್ರೋದಯ ಬಂದು ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷ, ಚಂದ್ರಾಸ್ತ ಹತ್ತು ಗಂಟೆ ನಲವತ್ತೆಂಟು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷ ಇರುತ್ತೆ. ಮತ್ತು ಈ ದಿನದ ತಿಥಿ ಮತ್ತು ಈ ದಿನದ ವಿಶೇಷ ಏನು ಅನ್ನೋದನ್ನು ನೋಡೋಣ. ಶುಕ್ಲ ಪಕ್ಷದ ಪಂಚಮಿ ತಿಥಿ ಇಂದು ನೋಡ್ರಿ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೆ ಇರುತ್ತೆ. ಅದಾದಮೇಲೆ ಶುಕ್ಲ ಪಕ್ಷದ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. ಮತ್ತು ಈ ದಿನ ವಿಶೇಷ ಹೇಳ್ಬೇಕಪ್ಪ ಅಂದ್ರೆ raastriya bhadrata ದಿನ ಇದೆ. ಮತ್ತು ಉಜ್ಜಯಿನಿಯ ಒಂದು ಜಾತ್ರಾ ವಿಶೇಷ ಅಂದ್ರೆ ಉಜ್ಜಯಿನಿಯ ಒಂದು ಶಿಖರಕ್ಕೆ ಎಣ್ಣೆ ಇರುವಂಥ ಒಂದು ದಿವಸ ಇದೆ ನೋಡ್ರಿ. ಈ ಒಂದು raastriya bhadrata ದಿನದ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕಂದ್ರೆ ಆರ್ಥಿಕ ಶಕ್ತಿ ಮತ್ತು ನಮ್ಮ ಸೇನೆಯ ಶಕ್ತಿ, ರಾಜಕೀಯ ಶಕ್ತಿಯನ್ನು ಬಳಸಿಕೊಳ್ಳುವಂಥರ ಮುಖಾಂತರ ಈ ಒಂದು ರಾಜತಂತ್ರದ ಅನುಷ್ಠಾನದ ಮುಖಾಂತರ ಏನಂದ್ರೆ ರಾಷ್ಟ್ರ ಸಂಸ್ಥಾನದ ಉಳಿವನ್ನು ಕಾಯ್ದುಕೊಂಡು ಹೋಗೋದಕ್ಕಿಂತ ಇದು ಏನಂದ್ರೆ ಅವಶ್ಯ ಅಂತಲೇ ಹೇಳ್ಬೋದು. ಈಗ ಏನಂದ್ರೆ ನಾವು ಫಸ್ಟ್ ಇದು ಎರಡನೇ ಜಾಗತಿಕ ಯುದ್ಧದ ನಂತರ ಇದು ಇಂಥ ಒಂದು ಕಲ್ಪನೆ ಏನಂದ್ರೆ ಅಮೇರಿಕದೊಳಗೆ ಫಸ್ಟ್ ಅಭಿವೃದ್ಧಿ ಆಯ್ತು ಅಂತಲೇ ಹೇಳ್ಬೋದು ನೋಡ್ರಿ. ಆ ನಂತರ ಸೇನೆಯ ಒಂದು ಶಕ್ತಿಯ ಮೇಲೆ ಗಮನ ಹರಿಸುತ್ತಿದ್ದಂಥ ಒಂದು ಇದೊಂದು ವ್ಯಾಪಕ ಶ್ರೇಣಿಯನ್ನು ಒಳಗೊಳ್ಳುತ್ತೆ ಅನ್ನೋದು ಹೇಳಲಾಗತ್ತೆ ನೋಡ್ರಿ. ವಿಭಿನ್ನ ಅಂಶಗಳು ಕೂಡ ಈ ಒಂದು ಭದ್ರತೆಯ ಮೇಲೆ ನಿಂತಿರುತ್ತೆ. ಹಾಗಾಗಿ ಒಂದು ರಾಷ್ಟ್ರೀಯ ಭದ್ರತೆಯ ಸಲುವಾಗಿ ಕೆಲವೊಂದು ರಾಷ್ಟ್ರೀಯ ಭದ್ರತೆ, ಶಕ್ತಿಯ ಭದ್ರತೆ ಮತ್ತು ಪಸ ಎಲ್ಲ ಕೆಲವೊಂದು ಭದ್ರತೆಗಳನ್ನು ಹೊಂದಿರುವುದು ಅವ ಅಗತ್ಯ ಮತ್ತು ಅವಶ್ಯ ಕೂಡ ಹೌದು ನೋಡ್ರಿ. ಕೆಲವೊಂದು ಇದಕ್ಕೆ ಕೆಲವೊಂದು ಕ್ರಮಗಳನ್ನು ಕೂಡ ತಗೊಂಡಾರ. ಬಟ್ ಈ ವಿಡಿಯೋದೊಳಗೆ ಅಷ್ಟೊಂದು ಹೇಳೋಕ್ಕಾಗಲ್ಲ, ಲೆಂದಿ ಆಗಿರುತ್ತೆ, ಹೀಗಾಗಿ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಎಲ್ಲ ಶಕ್ತಿನೂ ಕೂಡ ನೋಡ್ರಿ ಇದು. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ಈ ದಿನದ ನಕ್ಷತ್ರ ಬಂದು ಭರಣಿ ನಕ್ಷತ್ರ, ಇದು ಎರಡು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಆ ನಂತರ ಕೃತಿಕಾ ನಕ್ಷತ್ರ ಪ್ರಾರಂಭ ಆಗುತ್ತೆ. ಅಶ್ವಿನಿ ಫೋರ್ ಇದು ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ, ಭರಣಿ ಒಂದು ಇದು ಹತ್ತು ಗಂಟೆ ಒಂದು ನಿಮಿಷದವರೆಗೆ, ಭರಣಿ ಎರಡು ಇದು ಮೂರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ, ಭರಣಿ ಮೂರು ಇದು ಒಂಬತ್ತು ಗಂಟೆ ನಾಲ್ಕು ನಿಮಿಷದವರೆಗೆ. ಈ ದಿನದ ಯೋಗ ಬಂದು ಬ್ರಹ್ಮಯೋಗ, ಇದು ಐದು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಅದಾದ ಮೇಲೆ ಇಂದ್ರಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಚರಣದ ಮಾಹಿತಿ. ಈ ದಿನದ ಕರಣವನ್ನು ನೋಡೋಣ.
ಮತ್ತು ಕಾಲಗಳನ್ನು ನೋಡೋಣ. ಈ ದಿನದ ಕರಣ ಪ್ರಥಮ ಕರಣ ಭವ ಇದು ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ, ದ್ವಿತೀಯ ಕರಣ ಬಾಲವ ಇದು ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಮೇಷರಾಶಿ. ರಾಹುಕಾಲ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆವರೆಗೆ, ಗುಳಿಕ ಕಾಲ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಎರಡು ಗಂಟೆವರೆಗೆ, ಯಮಗಂಡ ಕಾಲ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆವರೆಗೆ, ಅಬ್ಜಿನ್ ಮುಹೂರ್ತ ನೋಡ್ರಿ ಹನ್ನೆರಡುವರೆವರೆಗೆ ಇರುತ್ತೆ. ದುರ್ಮುಹೂರ್ತ ಎಂಟು ಗಂಟೆ ಐವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತ್ಮೂರು ನಿಮಿಷದ ತನಕ. ಅಮೃತ ಕಾಲ ಹನ್ನೊಂದು ಗಂಟೆ ಹದಿನೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಆರು ನಿಮಿಷದ ತನಕ. ಇದಿಷ್ಟು ಈ ದಿನದ ಒಂದು ಕಾಲಗಳ ಒಂದು ಮಾಹಿತಿ ನೋಡ್ರಿ. ಮತ್ತು ಈ ದಿನದ ಶುಭ ಸಮಯವಾಗಿದೆ ಅನ್ನೋದನ್ನು ನೋಡೋಣ. ಈ ದಿನದ ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ಐವತ್ತೈದು ನಿಮಿಷದಿಂದ ಐದು ಗಂಟೆ ನಲವತ್ತ್ಮೂರು ನಿಮಿಷದವರೆಗೆ, ವಿಜಯ ಮುಹೂರ್ತ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೆ, ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದವರೆಗೆ, ಗೋಧೂಳಿ ಮುಹೂರ್ತ ಆರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಆರು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ. ಇದಿಷ್ಟು ಈ ದಿನದ ಶುಭ ಸಮಯದ ಮಾಹಿತಿ ನೋಡಿರಿ. ಮತ್ತು ಪ್ರ ಪಂಚಾಂಗದ ಮಾಹಿತಿ ಪ್ರತಿನಿತ್ಯ ಪಂಚಾಂಗ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಆ ದಿನ ವಿಶೇಷವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.